ನನ್ನ ಗೆಸ್ಟ್ನೆಲ್ಲ ರೂಮಿಗೆ ಬಿಟ್ಬಿಟ್ಟು ನಾನೊಂದು ರೌಂಡು ಸುತ್ತಾಕ ಬರೋಣ ಪಾಂಡಿಚೇರಿನ ಅಂತ ಅಂದ್ಬಿಟ್ಟು ಹೊರಗಡೆ ಬಂದೆ. ಇಲ್ಲಿ ಬಂದು ನೋಡಿದ್ರೆ ಬರೀ ಫಾರಿನರ್ಗಳೇ ಅವರೇ. ಈ ವಯಸ್ಸಲ್ಲೂ ಇವ್ರಿಗಿರುವಂಥ ಉತ್ಸಾಹ, ಜೀವನದ ಮೇಲೆ ಇರುವಂಥ ಒಂದು ಆಸೆ ನೋಡ್ತಾ ಇದ್ರೆ ಈ ವಯಸ್ಸಿನ ತನಕ ನಾವು ಬಾಳ್ಕೆ ಬರ್ತೀವಿ ಅನ್ನೋದೇ ಗ್ಯಾರಂಟಿ ಇಲ್ಲ. ಆದರೂ ಇವರು ಎಷ್ಟು ಚೆನ್ನಾಗಿ ಅವ್ರ ಲೈಫ್ನ ಎಂಜಾಯ್ ಮಾಡ್ತಾವ್ರೆ ಅಂತಂದರೆ ಸೂಪರ್. ಇದೇನಿದು ಬರೀ ಬೀದಿನೇ ತೋರಿಸ್ತವನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಒಂದು ಮೂವಿ, ಅದು ಶೂಟಿಂಗ್ ನಡೆದಿರೋ ಜಾಗ ಇಲ್ಲೇ ಇರೋದು. ಆ ಶೂಟಿಂಗ್ ಸ್ಪಾಟ್ನ ನಿಮ್ಗೆ ತೋರಿಸ್ಬೇಕು ಅಂದ್ಬಿಟ್ಟು ಹುಡುಕ್ತಾ ಇದ್ದೀನಿ. ಅದು ಸಿಕ್ಕಿದ ತಕ್ಷಣ ತೋರಿಸ್ತೀನಿ ನಿಮಗೆ. ಅದು ಯಾವುದು ಅಂತ ನೋಡಿ ಇಲ್ಲಿ ವಿಡಿಯೋದಲ್ಲಿ. ನಾವು ಸಿನಿಮಾದಲ್ಲಿ ನೋಡೋದಕ್ಕೂ ಮತ್ತು ಲೈವಾಗಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸಿನಿಮಾದಲ್ಲಿ ನೋಡಿದಾಗ ಅಷ್ಟು ನೀಟಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ನೋಡಿದ್ರೆ ರಿಯಲ್ ಆಗಿ ಮರ ಎಲ್ಲ ಬೆಳ್ಕೊಬಿಟ್ಟಿದೆ. ಮರನ ನೀಟಾಗಿ ಮೇಲೆ ಕ್ರಾಪ್ ಮಾಡದೇ ಇರೋದಕ್ಕೂ ಅದಕ್ಕೂ ಹೆಂಗಂಗೆ ಬೇಕು ಹಂಗೆ ಬೆಳೆದ್ಬಿಟ್ಟೈತೆ ನೋಡಿ. ಕಿಟಕಿ ಹತ್ರ ಗೋಡೆನೂ ಉದುರೋಗೈತೆ. ಇದು ರಿಯಾಲಿಟಿ.